ಹಾಂ
ಅಂದ್ರೆ ಎರಡ್ ಸಾವಿರದ ಎರಡ್
ನಾನು ಕೂಡ ಸಿಎಂ ಆಕಾಂಕ್ಷಿ ಅದೇನಿ. ಎರಡ್ ಸಾವಿರದ ಹದಿಮೂರರಲ್ಲೇ ಆಗಬೇಕಿತ್ತು, ಯಾವುದೋ ಕಾರಣಗಳಿಂದ ಆಗಿಲ್ಲ.
ಹ್ಞೂ ಹೌದ್ರ
ಖರೆ ಅಂತದೊಂದು ಅವಕಾಶ ಬಂದ್ರೆ ನಾನು ಆಗ್ತೀನಿ ಅಂತ.
ಅದರಲ್ಲಿ ತಪ್ಪಿದ್ರೆ ಏನಕ್ಕೆ ಏನು ಅಂತ ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವ್ರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ. ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ.
ಸರ್ ಅದೇ
ಯಾಕಂದ್ರೆ ಈ ಕಾ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ S C S T minority, ಅವ್ರಿಗೂ ಪ್ರಾತಿನಿಧಿಸಬೇಕಂತ ಬಹಳ ದಿನಗಳಿಂದ
ಸರ್ ಸರ್ ಇನ್ನೊಂದು ಮಾತು ಹೇಳಿದ್ದಾರೆ.
ಆಸೆ ಇದೆ.
ಅದೇ ಒಂದು ಹೇಳಿ,
ಹೇಳಿ
ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ನಾ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಕೆಲಸ ಮಾಡಿದೀವಿ ಅಧ್ಯಕ್ಷರಿದ್ದೀವಿ, ಜೊತೆಗೆ ನಾ ಎಲ್ಲೂ ಕೂಡ ಅಧಿಕಾರ ಏನು ನಾನು ಸಿ ಎಂ ನಾನೇ ಕೆಲಸ ಮಾಡ್ಕೊಂಡ್
ಕರೆಕ್ಟ್
ನಾನ ಮಾಡಿದೆ, ನಾನೇ ಸರ್ಕಾರ ತಂದೆ ಅಂತ ನಾ ಹೇಳ್ಕೊಂಡಿಲ್ಲ ಎಂದು.
ಬಂದೀನಿ, ನಾನೇ ಮಾಡೀನಿ, ನಾನೇ ಸರ್ಕಾರ ತಂದೀನಿ ಅಂತ ಹೇಳಿಲ್ಲಪ್ಪ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ಸರ್ ಜನ.
ಕರೆಕ್ಟ್ ಕರೆಕ್ಟ್ ಈ ಪಕ್ಷ ಬರಲಿಕ್ಕೆ ಬಹಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ದುಡಿದಿದ್ದಾರೆ. ಇದು ಹೆಂಗಾಗಿದೆ ಅಂದ್ರೆ, ಉದಾಹರಣೆ ನೈನ್ಟೀನ್ ಸಿಕ್ಸ್ಟಿ ಒಳಗೆ ತೇನ್ಸಿಂಗ್ ಹೆಸರು ಕೇಳಿದ್ರೆ, ಹಿಮಾಲಯ ಪರ್ವತ ಏರಿದಾಗ ಇಡೀ ಜಗತ್ತಿನ ಎಲ್ಲಾ ಪೇಪರು ಬರ್ದ್ವಿ, ತೇನ್ಸಿಂಗ್ ಅವರು ಹಿಮಾಲಯ ಏರಿದ್ರಂತ. ಅವನ ಜೋಡಿ ಇನ್ನೂ ಹದಿನಾಲ್ಕು ಜನ ಇದ್ರು, ಅವ್ರ ಹೆಸರು ಬರ್ದಿಲ್ಲ. ಇದು ಹಂಗ ಇದು
ಈಗ ಉಳಿದವ್ರು ಯಾರು ಸರ್? ಹದಿನಾಲ್ಕು
ಇನ್ನದಾರ, ಇನ್ನೂ ಬಹಳ ಜನ ಅದಾರೆ.
ಕೆಲಸ ಮಾಡಿದವರು
ತೇನ್ಸಿಂಗ್ ಹೆಸರು ಮಾತ್ರ ಬಂತು ಹಿಮಾಲಯ ಪರ್ವತ ಏರತ್ತ. ಅವನ ಜೋಡಿ ಇದ್ದ ಟೆಂಟ್ ಹೊರವ, ಚಾ ಮಾಡವ, ಅಡಿಗೆ ಮಾಡೋರು ಎಲ್ಲಾರು ಇದ್ರು. ಈ ಪಕ್ಷ ಬರ್ಲಿಕ್ಕೆ ಹದಿನಾಲ್ಕು ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದೇ ಅಂತ ಕೊಡುಗೆ ಇದೆ. ಬರ್ಲಿಕ್ಕೆ ಅವ್ರದೇ ಸ್ವಂತ ಎಫರ್ಟ್ಸ್ನಿಂದ ಬಂದಿದ್ದಾರೆ ಅವರು, ಪಕ್ಷದ ಸಪೋರ್ಟ್ನಿಂದ. ಸೊ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ. ಈ ಥರ ಎಲ್ಲ ನಾವು ಕೆಲವೇ ಜನದಿಂದ ಅಧಿಕಾರ ಬಂದ ನಾನು ಕೂಡ ಒಪ್ಕೋದಿಲ್ಲ. ಸರ್ವ ಕಾರ್ಯಕರ್ತರು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಓಟ್ ಹಾಕಿದ್ದಾರೆ ನಮಗೆ. ಅವರಿಂದ ಶಾಸಕರು, ಅವರಿಂದ ನಾವೆಲ್ಲ ಮಂತ್ರಿಗಳು. ಅದಕ್ಕಾಗಿ ನಮ್ಮ ಇತಿಮಿತಿಯಲ್ಲಿ ಕೂಡ ಇರಬೇಕಾಗ್ತದೆ. ಎಲ್ಲ ನನ್ನಿಂದ ಆಗಿದೆ ಅನ್ನೋದು ಕೂಡ ಬಹಳ ತಪ್ಪು.
ಯಾಕೆ ಯಾಕೆ?
ಯಾಕಂದ್ರೆ ನಿಮ್ದು ಒಂದು ಪಕ್ಷ ಕಾಂಗ್ರೆಸ್ ಅನ್ನುವಂಥದ್ದೇ ಕಾರ್ಯಕರ್ತರ ಪಕ್ಷ ಅನ್ನುವಂಥದ್ದನ್ನು ಮೊದಲಿಂದ
ಕಾರ್ಯಕರ್ತ ಪಕ್ಷ ಅವರಿಂದ M L A, M L ಇಂದ ಮಂತ್ರಿಗಳು, ಇದೆಲ್ಲ ನಮ್ಮ ಗಮನಕ್ಕೆ ಇರಬೇಕು. ಸೊ ಈ ಪಕ್ಷ ಬರಲಿಕ್ಕೆ ಎಲ್ಲರದು ಸಹಕಾರ ಇದೆ. ಶಾಸಕರು ಕೂಡ ತಮ್ಮದೇ ಅಂತ ಕಷ್ಟದಲ್ಲಿ, ಇನ್ನೂ ಕಷ್ಟದಲ್ಲಿದ್ದಾರೆ ಬಹಳ ಜನ ಶಾಸಕರು. ಅವರು ಆರ್ಸಿ ಬಂದಿದ್ದಾರೆ, ಫಸ್ಟ್ ಟೈಮ್ ಕೂಡ ಬಂದಿದ್ದಾರೆ.
ಫಸ್ಟ್ ಟೈಮ್ ಬಂದವರಂತೂ ಬಂದ್ರು.
ಸೊ ನಾವು ಒಬ್ಬರಿಂದ ಕೆಲವು ಜನದಿಂದ ಸರ್ಕಾರ ಬಂದಿದ್ದು ನಾವು ಒಪ್ಕೋದಿಲ್ಲ. ಪಕ್ಷ ಜೊತೆಗೆ ಶಾಸಕರ ಶ್ರಮ, ಕಾರ್ಯಕರ್ತ ಶ್ರಮದಿಂದ ಈ ಸರ್ಕಾರ ಬಂದಿದೆ ಅನ್ನೋದು ಎಲ್ಲರೂ ಗಮನಿಸಬೇಕು.
ಸರ್. ಈಗ ಹದಿನಾಲ್ಕು ಜನ ಅಂತ ಹೇಳಿದ್ರೆ.